ಬಂದ್ಬಿಟ್ಟು ನಿಮಗೆ ಜಾಗ್ವಾರ್ ಫಿಟ್ಟಿಂಗ್ ಆಗಿರುತ್ತದೆ.
ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನೋಡ್ತಾ ಇರೋದು ಯಾವ ಥರ ಸ್ಟ್ರಿಪ್ ಲೈಟ್ಸ್ನ ಪ್ರೊವೈಡ್ ಮಾಡಿ ನಿಮಗೆ ಫ್ಯಾನ್ಸ್ ಆಗಿರ್ಬೋದು, ಒಂದು ಜೂಮರ್ಸ್ನ ಯಾವ ಥರ ಪ್ರೊವೈಡ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ.
ಓಪನ್ ಕಿಚನ್ ಆಗಿರೋ ಕಾರಣ ನಿಮಗೆ ಕರ್ಟನ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈ ಕರ್ಟನ್ಸ್ ಕೂಡ ಹಾಕೊಂಡ್ಬಿಟ್ರೆ ಎಷ್ಟು ಪ್ರೀಮಿಯಂ ಆಗಿ ಕಾಣುತ್ತೆ ಅಂದ್ರೆ, ಕಾಟಲ್ಲಿ ನಿಮಗೆ ಇಲ್ಲೂ ಕೂಡ ಸ್ಟೋರೇಜ್ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ಯಾವ ತರ ಸ್ಟೋರೇಜ್ ಇದೆ.
ನೋಡ್ತಾ ಇರ್ಬೋದು ತಾಜ್ ಪ್ಯಾಲೇಸ್ ನಿಮಗೆ ಕಾಣಿಸ್ತಾ ಇರ್ಬೋದು. ತಾಜ್ ಪ್ಯಾಲೇಸ್ ಇಂದ just five hundred meter distance ಅಲ್ಲಿ ಇರೋಂಥ ಪ್ರಾಪರ್ಟಿ ಇದೇ. ಬುದಾಲ್ ರೋಡ್ ಅಂತ ನಿಮಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ನಿಮಗೆ ಅಡ್ಡಾಡಿರೋ ಬುದಾಲ್ ರೋಡ್. ಬುದಾಲ್ ರೋಡ್ ಇಲ್ಲೇ ಲೆಫ್ಟ್ ಸೈಡ್ ಅಲ್ಲೇ ಬರೋಂತ ಈ ಮದ್ಮಿ ಲೇಔಟ್ ಅಲ್ಲಿ ನಿಮಗೆ ಪ್ರಾಪರ್ಟಿ ಫಾರ್ ಸೇಲಿಗೆ ಇರೋಂಥದ್ದು. ಕಂಪ್ಲೀಟ್ ಆಗಿ ನೋಡ್ತಾ ಇರ್ಬೋದು. ಇದೇ ಫುಲ್ ಸ್ಟ್ರೈಟ್ ಹೋದ್ರೆ ನಿಮಗೆ ವೈಟ್ ಕಲರ್ ಬಿಲ್ಡಿಂಗ್ ಕಾಣಿಸ್ತಾ ಇದೆ ಅಲ್ಲ ಗೈಸ್, ಇದೇ ಪ್ರಾಪರ್ಟಿ ಫಾರ್ ಸೇಲಿಗೆ ಇರೋಂಥದ್ದು. ಸರೌಂಡಿಂಗ್ ಲೊಕೇಶನ್ ನೋಡ್ತಾ ಇರ್ಬೋದು, ಎಷ್ಟಕ್ಕೊಂದು ಮನೆ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಮನೆ ಬಂದಿದೆ. ಬನ್ನಿ ಕಂಪ್ಲೀಟ್ ಆಗಿ ಮನೆ ಡೀಟೇಲ್ಸ್ ತಿಳಿಸ್ಕೊಡ್ತೇನೆ. ನಮಸ್ಕಾರ ಗೈಸ್, ನಿಮಗೋಸ್ಕರ ಒಂದು ತರ್ಟಿ ಫಿಫ್ಟಿಯಲ್ಲಿ three B H K premium house ನ ಹುಡುಕ್ತಾ ಇರ್ತೀರಾ, ಅದಕ್ಕೋಸ್ಕರ ನಮ್ಮ ಬುದಾಲ್ ರೋಡ್ ಗೈಸ್, ಬುದಾಲ್ ರೋಡ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ಬುದಾಲ್ ರೋಡ್ ಹೋಗೋಂಥದ್ದು ಮದ್ಮಿ ಲೇಔಟ್ ಅಲ್ಲಿ ಈ ಪ್ರಾಪರ್ಟಿ ಬಂದಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಳೆ ದಾವಣಗೆರೆ ಬುದಾಲ್ ರೋಡ್ ಅಂದ್ರೆ ಆಲ್ಮೋಸ್ಟ್ ನಿಮಗೆ ಗೊತ್ತಾಗಿರುತ್ತೆ. ತಾಜ್ ಪ್ಯಾಲೇಸ್ ಇಂದ ಇದು ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ಒಂದು ಫೈವ್ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರೋಂಥ ಥರ್ಟಿ ಫಿಫ್ಟಿ ಇಲ್ಲಿ ಇರೋಂಥ ಒಂದು ಪ್ರೀಮಿಯಂ ಹೌಸ್ ನ ತಿಳಿಸ್ಕೊಡಕ್ ಬಂದಿದ್ದೀನಿ. ಮಾಹಿತಿನ ಒಂದು ಒಳಗೆ ಹೋಗ್ತಾ ಹೋಗ್ತಾ ನಿಮಗೆ ರಿವೀಲ್ ಮಾಡ್ತಾ ಇದೀನಿ. ಅಲ್ಲಿ ತನಕ ಸ್ವಲ್ಪ ವೇಟ್ ಮಾಡ್ತಾ ಇರಿ. ಅದೇ ತರ ಮುಂಚೆ ನಿಮ್ಮ ಪ್ರಾಪರ್ಟಿ ಇದೇ ತರ ಸೇಲಿಗಿದ್ರೆ, ಆ ಥರ ಪ್ರಮೋಷನ್ಸ್ ಇದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ತರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್, ಮನೆ ಒಳಗಡೆ ಹೋಗ್ತಾ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀನಿ. ಗೈಸ್ ಈಗ ನೋಡ್ತಾ ಇರ್ಬೋದು ಮನೆ ಯಾವ ತರ ಇದೆ ಅಂತ ತಿಳಿಸ್ಕೊಡ್ತೀನಿ. ಫ್ರಂಟ್ ಎಲಿವೇಶನ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಥರ್ಟಿ ಫಿಫ್ಟಿಯಲ್ಲಿ ತ್ರೀ ಬಿ ಎಚ್ ಕೆ ಇರೋಂಥದ್ದು ಮದ್ಮಿ ಲೇಔಟ್ ಅಂತ ಗೈಸ್. ಇದು ಫೈನಲ್ ಅಪ್ರೂವ್ಡ್ ಏಕ್ ಖಾತಾ ಇರೋಂಥ ಪ್ರಾಪರ್ಟಿ. ನಿಮಗೆ ಫ್ರಂಟ್ ಸಿ ಸಿ ರೋಡ್ ಎಲ್ಲ ನಿಮಗೆ ತರ್ಟಿ ಫೀಟ್ ರೋಡ್ ಆಗಿರುತ್ತೆ. ತಾಜ್ ಪ್ಯಾಲೇಸ್ ಆಗಿರ್ಬೋದು, ಬುದಾಲ್ ರೋಡ್ ಆಗಿರ್ಬೋದು. ತಾಜ್ ಪ್ಯಾಲೇಸ್ ಇಂದ just five hundred metres distance ಅಲ್ಲಿ ಇರೋಂಥ ಈ ಮನೆ ಫಾರ್ ಸೇಲಿಗಿದೆ ಗೈಸ್. ಬನ್ನಿ ಒಳಗಡೆ ಹೋಗ್ತಾ ಕಂಪ್ಲೀಟ್ ಆಗಿ ಡೀಟೇಲ್ಸ್ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ. ಒಂದು ಡಿಫ್ರೆಂಟ್ ಪ್ಯಾಟರ್ನ್ ಡಿಸೈನ್ಸ್ ಅಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲೇ ನಿಮಗೆ ಆರಾಮಾಗಿ ಒಂದು ಎಸ್ ಯು ವಿ ಕಾರ್ ನಿಲ್ಸ್ಕೊಬೋದು ಗೈಸ್, ಅಷ್ಟು ದೊಡ್ಡದಾಗಿ ನಿಮಗೆ ಪಾರ್ಕಿಂಗ್ ಪ್ರೊವೈಡ್ ಮಾಡಿದ್ದಾರೆ. ಅದೇ ತರ ಸಂಪ್ ಅಂಡ್ ಬೋರ್ ಫೆಸಿಲಿಟಿ ಕೂಡ ಫ್ರಂಟ್ ಅಲ್ಲೇ ಇದೆ. ಅದೇ ತರ ಮೀಟರ್ ಬಾಕ್ಸ್ ಕೂಡ ಫ್ರಂಟ್ ಅಲ್ಲೇ ಪ್ರೊವೈಡ್ ಮಾಡಿದ್ದಾರೆ. ಅದೇ ತರ ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ. ನಿಮಗೆ ಎಲ್ಲ ಸೇಫ್ಟಿ ರೀಸನ್ ಇಂದ ಕವರ್ ಮಾಡಿದ್ದಾರೆ. ಸಿಲಿಂಡರ್ ಪಾಯಿಂಟ್ ಆಗಿರ್ಬೋದು, ನಿಮಗೆ ನೋಡ್ತಾ ಇರ್ಬೋದು ಯಾವ ತರ ಇದೆ ಫ್ರಂಟ್ ಅಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರ ಫೇಸಿಂಗ್ ನಿಮಗೆ ಬಹಳ ಜನ ಡೌಟ್ ಇರುತ್ತೆ, ಕೇಳ್ತಾ ಇರ್ತೀರಾ ಫೇಸಿಂಗ್ ಹಾಕಿ ಅಂತ. ಇದು ಸೌತ್ ಫೇಸಿಂಗ್ ಆಗಿರುತ್ತದೆ, ಪೂರ್ವ ಬಾಗ್ಲು ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದೀನಿ ಗೈಸ್. ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ ಪ್ರಾಪರ್ಟಿನ ತಿಳಿಸ್ಕೊಡ್ತಾ ಇದೀನಿ. ನಾವು ಹೊಸ ಮನೆ ಆಗಿರುತ್ತದೆ, ಫುಲ್ ನಿಮಗೆ ಗ್ರಾನೈಟ್ ಹಾಕ್ಸಿರ್ತಾರೆ ಅಂತ ತಿಳಿಸ್ಕೊಡ್ತಾ ಇದೀನಿ. ಇವೆಲ್ಲ ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ. ಪೂರ್ವ ಫೇಸ್ ಅಂದ್ರೆ ಈಸ್ಟ್ ಫೇಸಿಂಗ್ ಆಗಿರೋಂಥದ್ದು ಪ್ರಾಪರ್ಟಿ, ಸೌತ್ ಫೇಸಿಂಗ್ ಆಗಿರೋಂಥದ್ದು ಸೈಟ್. ನಿಮಗೆ ಸೈಡಲ್ಲೆಲ್ಲ ಗ್ರಿಲ್ ಮಿಸ್ ಮಾಡಿದ್ದಾರೆ ಸೇಫ್ಟಿ ರೀಸನ್ ಇಂದ. ಅದೇ ತರ ನಿಮಗೆ ಸ್ಲೈಟ್ ಆಗಿ ಸೆಂಟ್ರಲ್ಲಿ ಒಂದು ಡಿಸೈನ್ಸ್, ಲೀವ್ಸ್ ಡಿಸೈನ್ಸ್ ಅಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದೀನಿ. ನೋಡ್ತಾ ಇರ್ಬೋದು ಗೇಟ್ ಕೂಡ ಇದೆ ಅಂತ ತಿಳಿಸ್ಕೊಡ್ತಾ ಇದೀನಿ. ಏನಾದ್ರು ಕೆಲಸ ಏನಾದ್ರು ಕ್ಲೀನ್ ಮಾಡ್ಕೊಳಕ್ಕೆ ಗೇಟ್ ಕೂಡ ಪ್ರೊವೈಡ್ ಮಾಡಿದೆ. ಎಲ್ಲ ನಿಮಗೆ ಪಿ ವಿ ಸಿ ಲೋಯರ್ಸ್ ಆಗಿರ್ತಾರೆ ಸ್ಲೈಡಿಂಗ್ಗೆ. ಅದೇ ತರ ಫ್ರಂಟ್ ಈಗ ಡಿಸೈನ್ ತೋರಿಸ್ಕೊಡ್ತಾ ಇದೀನಿ, ನೋಡ್ತಾ ಇರ್ಬೋದು. ಟೀಕು ಡೋರ್ಸ್ ಆಗಿರುತ್ತದೆ, ಒಂದು ಯೂನಿಕ್ ಪ್ಯಾಟರ್ನ್ ಅಲ್ಲಿ ಪ್ರೊವೈಡ್ ಮಾಡಿರೋಂಥದ್ದು ಡೋರ್ಸ್ನ ತೋರಿಸ್ಕೊಡ್ತಾ ಇದೀನಿ ಗೈಸ್. ಬನ್ನಿ ಈಗ ಹೊರಗಡೆ ಹೋಗೋಣ.
ಗೈಸ್, ಈಗ ಒಳಗಡೆ ಹೋಗ್ತಾ ಇದೀವಿ. ನೋಡ್ತಾ ಇರೋದು ಸ್ಟಾರ್ಟಿಂಗ್ ಆದ ತಕ್ಷಣ ಒಂದು ಒಂದು ಅಟ್ರಾಕ್ಟಿಂಗ್ ಪಿ ಒ ಪಿ ಡಿಸೈನ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ವಿತ್ ಕಂಪ್ಲೀಟ್ ಹೌಸ್ ಆಗಿರೋಂಥದ್ದು ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ನಿಮಗೆ ಸ್ಲೈಡಲ್ಲಿ U P S and slipper ಸ್ಟ್ಯಾಂಡ್ನ provide ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಿದ್ದೀನಿ ಗೈಸ್. ನೋಡ್ತಾ ಇರ್ಬೋದು ಯಾವ ಥರ ಇದೆ ಡಿಸೈನ್. ಫ್ರಂಟಲ್ಲಿ ದೊಡ್ಡದಾಗಿ windows with curtain A to Z finishing ಮಾಡಿರೋಂಥ ಪ್ರಾಪರ್ಟಿನ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪ್ರೀಮಿಯಂ ಲಕ್ಸುರಿ ಹೌಸ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನಮ್ಮ ಹಳೆ ದಾವಣಗೆರೆ ಬುದಾಲ್ ರೋಡಲ್ಲಿ ಇರೋಂಥ ಈ ಪ್ರಾಪರ್ಟಿ ನೋಡ್ತಾ ಇದ್ರಲ್ಲ. ಹಾಲ್ ತೋರಿಸ್ಕೊಡ್ತೀನಿ ಫಸ್ಟ್. ಈಗ ಫಸ್ಟ್ ನಿಮಗೆ ಬೆಡ್ರೂಮ್ ತೋರಿಸ್ಕೊಡ್ತಾ ಇದ್ದೀನಿ. ಮೂರು ಮಾಸ್ಟರ್ ಬೆಡ್ರೂಮ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಥರ ಇದೆ ಡೋರ್ ಡಿಸೈನ್ಸ್ ಆಗಿರ್ಬೋದು ನೋಡ್ತಾ ಇರ್ಬೋದು. ಎಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಇಂದ ಯೂಸ್ ಮಾಡಿರೋಂಥ ಪ್ರಾಪರ್ಟಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿತ್ ನೋಡ್ತಾ ಇರ್ಬೋದು ಯಾವ ಥರ ಇದೆ. ಒಂದು ಸಫಿಷಿಯಂಟ್ ರೂಮ್ಸ್, ಮೂರು ಬೆಡ್ರೂಮಿಗೂ ಕೂಡ ಅಟ್ಯಾಚ್ ಬಾತ್ರೂಮ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ವಾರ್ಡ್ರೂಬ್ಸ್, ವಿಂಡೋಸ್ ಆಗಿರ್ಬೋದು, ರೆಡಿಮೇಡ್ ನಿಮಗೆ ಕಾಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ವಿತ್ ಅಟ್ಯಾಚ್ ಬಾತ್ರೂಮ್. ನೋಡ್ತಾ ಇದ್ರಲ್ಲ ಗೈಸ್, ಅಟ್ಯಾಚ್ ಬಾತ್ರೂಮ್. ಈಗ ನೋಡ್ತಾ ಇರ್ಬೋದು ಫಸ್ಟ್ ಮಾಸ್ಟರ್ ಬೆಡ್ರೂಮ್ನ ತಿಳಿಸ್ಕೊಟ್ಟಿದ್ದೀನಿ. ಫಸ್ಟ್ ಈಗ ಬನ್ನಿ ಕಂಪ್ಲೀಟ್ ಆಗಿ ಹಾಲ್ ವ್ಯೂ ಯಾವ ಥರ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ, ಬಹಳ ದೊಡ್ಡದಾಗಿರೋಂಥ ಹಾಲ್ ಇದು. ನೋಡ್ತಾ ಇದ್ರಲ್ಲ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು ಯಾವ ಥರ ಸ್ಟ್ರಿಪ್ ಲೈಟ್ಸ್ನ ಪ್ರೊವೈಡ್ ಮಾಡಿ ನಿಮಗೆ ಫ್ಯಾನ್ಸ್ ಆಗಿರ್ಬೋದು, ಒಂದು ಜೂಮರ್ಸ್ನ ಯಾವ ಥರ ಪ್ರೊವೈಡ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ನೋಡಿದ್ರಲ್ಲ ಗೈಸ್ ಯಾವ ಥರ ಇದೆ. ಈಗ ನಿಮಗೆ ವಿಂಡೋಸ್ ವ್ಯೂ ಎಲ್ಲ ನಿಮಗೆ ಕಂಪ್ಲೀಟಾಗಿ ಸೇಫ್ಟಿ ರೀಸನಿಂದ ಎಷ್ಟು ದೊಡ್ಡದಾಗಿರೋಂಥ ಮೆಟಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ಎಲ್ಲ ನಿಮಗೆ ಲೈಟಿಂಗ್ಸ್ ಇರುತ್ತದೆ, ಅದೇ ಥರ ಸೊಳ್ಳೆ ಮೆಶ್ ಕೂಡ ಇರುತ್ತದೆ. ಅದೇ ಥರ ನೋಡ್ತಾ ಇರ್ಬೋದು ಯಾವ ಥರ ಪ್ರೀಮಿಯಂ ಆಗಿದೆ. ಕರ್ಟನ್ಸ್ ಕೂಡ ಪ್ರೊವೈಡ್ ಮಾಡಿರೋಂಥದ್ದು ನೋಡ್ತಾ ಇರ್ಬೋದು. ಸಾಫ್ಟ್ ಕ್ಲೋಸರ್ಸ್ ಕರ್ಟನ್ಸ್ ಆಗಿರುತ್ತದೆ ಇದು. ಯಾರು ಆಲ್ಮೋಸ್ಟ್ ಈ ಥರ ಪ್ರೊವೈಡ್ ಮಾಡಿದಾರಲ್ಲ ಗೈಸ್, ಇದು ದೊಡ್ಡ ದೊಡ್ಡ ವಿಂಡೋ ಆಗಿರ್ಬೋದು, ಯಾಕಂದ್ರೆ ಗಾಳಿ ಬೆಳಕಿಗೆ ಏನೇನು ಪ್ರಾಬ್ಲಮ್ ಇರಲ್ಲ ಅಂತ ತಿಳಿಸ್ಕೊಡ್ತಾ ಇದೀನಿ. ಅಷ್ಟು ಒಂದು ಪ್ರೀಮಿಯಂ ಹೌಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ ಈಗ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿರೋಂಥದ್ದು ಟಿ ವಿ ಯೂನಿಟ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಟಿ ವಿ ಯೂನಿಟ್ ಡಿಸೈನ್ಸ್ ಯಾವ ಥರ ಇದೆ ಅಂತ ನೋಡಿದ್ರಲ್ಲ ಟಿ ವಿ ಯೂನಿಟ್. ಈ ಟಿ ವಿ ಯೂನಿಟಲ್ಲಿ ನಿಮಗೆ ಹಾಲಲ್ಲಿ ಕನ್ಫ್ಯೂಷನ್ಸ್ ಆಗಬಾರ್ದು ಅಂತ ನಾನು ಎ ಟು ಝೆಡ್ ಆಗಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈಗ ನಿಮಗೆ ಹಾಲಲ್ಲೇ ಫಸ್ಟ್ ರೂಮ್ನ ತೋರಿಸ್ಕೊಟ್ಟಿದ್ದೀನಿ ಗೈಸ್. ಈಗ ಸೆಕೆಂಡ್ ಬೆಡ್ರೂಮ್ಸ್ ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೂರು ಬೆಡ್ರೂಮ್ ಕೂಡ ವಿತ್ ಅಟ್ಯಾಚ್ ಆಗಿರುತ್ತದೆ. ಯಾರೋ ಒಂದು ಲಕ್ಸುರಿ ಒಂದು ಥರ್ಟಿ ಫಿಫ್ಟಿಯಲ್ಲಿ ಮನೆ ನೋಡ್ತಾ ಇದ್ದೀರಾ ತ್ರೀ ಬಿ ಎಚ್ ಕೆ ಅಂದರೆ ಈ ಮನೆನ ನಿಮಗೆ ರೆಫರ್ ಮಾಡ್ತಾ ಇದ್ದೀನಿ. ಆಗಿ ನಿಮಗೆ ಈ ಮನೆನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಈ ಮನೆಗೆ ಜನರಲ್ ಬಾತ್ರೂಮ್ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು. ಸೆಕೆಂಡ್ ಬೆಡ್ರೂಮ್ ಕೂಡ ತೋರಿಸ್ಕೊಟ್ಟಿದ್ದೀನಿ. ಹಾಲ್ ಕಂಪ್ಲೀಟ್ ಆಗಿ ವ್ಯೂ ಆಗಿದೆ ಗೈಸ್, ನೋಡ್ತಾ ಇರ್ಬೋದು. ಒಂದು ಪ್ರೀಮಿಯಂ ಕಿಚನ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನಾನು, ಇಟಾಲಿಯನ್ ಕಿಚನ್. ಇವಾಗ ನೀವು ನೋಡ್ತಾ ಇರ್ಬೋದು, ಸ್ಲೈಡಿಂಗ್ ಎಲ್ಲ ನಿಮಗೆ ಒಂದು ಕರ್ಟನ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಯಾಕಂದ್ರೆ ಓಪನ್ ಕಿಚನ್ ಆಗಿರೋ ಕಾರಣ ನಿಮಗೆ ಕರ್ಟನ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈ ಕರ್ಟನ್ಸ್ ಕೂಡ ಹಾಕೊಂಡ್ಬಿಟ್ರೆ ಎಷ್ಟು ಪ್ರೀಮಿಯಂ ಆಗಿ ಕಾಣುತ್ತೆ ಅಂದ್ರೆ, ನೋಡ್ತಾ ಇರ್ಬೋದು ಕರ್ಟನ್ಸ್ ಯಾವ ತರ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇಟಾಲಿಯನ್ ಕಿಚನ್ ತೋರಿಸ್ಕೊಡ್ತಾ ಇದ್ದೀನಿ. ವಿತ್ ವಿಂಡೋಸ್ ನಿಮಗೆಲ್ಲ ಸಪ್ರೇಟಾಗಿ ಕೊಟ್ಟಿದ್ದಾರೆ. ವಿತ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಎಲ್ಲ ಸಾಫ್ಟ್ ಕ್ಲೋಸ್ ಆಗಿರುತ್ತದೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ. ಸಾಫ್ಟ್ ಕ್ಲೋಸ್ ಆಗಿರೋಂಥದ್ದು ನಿಮಗೆಲ್ಲ ಪ್ಲೇಟ್ಸ್ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ ಗೈಸ್, ಯಾವ ಥರ ಇದೆ. ಎಲ್ಲ ಫಿಟ್ಟಿಂಗ್ ಬಂದ್ಬಿಟ್ಟು ನಿಮಗೆ ಜಾಗ್ವಾರ್ ಫಿಟ್ಟಿಂಗ್ ಆಗಿರುತ್ತದೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಜಾಗ್ವಾರ್ ಫಿಟ್ಟಿಂಗ್ಸ್ ನಿಮಗೆ ವಿತ್ ಚುಮ್ನಿ ವಿ ಗಾರ್ಡ್. ನೋಡ್ತಾ ಇರ್ಬೋದು, ಲೋಕಲ್ ಬ್ರ್ಯಾಂಡ್ ಅಲ್ಲ ಗೈಸ್, ಎಲ್ಲ ಪ್ರೀಮಿಯಂ ಆಗಿ ನಿಮಗೆ ವಿ ಗಾರ್ಡ್ ಪ್ರೊವೈಡ್ ಮಾಡಿದ್ದಾರೆ ಚುಮ್ನಿನ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಚುಮ್ನಿ ಪಾಯಿಂಟ್ ಬಿಟ್ಟಿರ್ತಾರೆ ಅಷ್ಟೇ, ಚುಮ್ನಿ ಪ್ರೊವೈಡ್ ಮಾಡಿರಲ್ಲ ಇವರು. ಕಂಪ್ಲೀಟ್ ಫುಲ್ ಪ್ಯಾಕೇಜಲ್ಲಿ ನಿಮಗೆ ಈ ಮನೆನ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇದೊಂದು ನಿಮಗೆ ಒಂದು ಇನ್ಫಾರ್ಮೇಶನ್ನ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಸ್ಟೋರೇಜ್ ಎಷ್ಟು ದೊಡ್ಡದಾಗಿದೆ ಅಂತ ಸ್ಟೋರೇಜ್ ನೋಡ್ತಾ ಇರ್ಬೋದು. ಇದು ಕೂಡ ಒಂದು ಡಿಫರೆಂಟ್ ನಿಮಗೆ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಈ ಸ್ಟೋರೇಜ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ. ಬನ್ನಿ, ಈಗ ಸಾಫ್ಟ್ ಕ್ಲೋಸ್ ಆಗಿರೋಂಥದ್ದು ಒಂದು ಇಟಾಲಿಯನ್ ಕಿಚನ್ ನೋಡ್ತಾ ಇದ್ರು ಗೈಸ್. ಇಟಾಲಿಯನ್ ಕಿಚನ್ನ ತೋರಿಸ್ಕೊಟ್ಟಿದ್ದೀನಿ. ಇಟಾಲಿಯನ್ ಕಿಚನ್ ಪಕ್ಕದಲ್ಲ ಇನ್ನೊಂದು ನಿಮಗೆ ಬೆಡ್ರೂಮ್ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ, last three B H K ಅಂತ ತಿಳಿಸ್ಕೊಡ್ತೀನಲ್ಲ, ಲಾಸ್ಟ್ ಬೆಡ್ರೂಮಿಗೆ ಇವಾಗ ಹೋಗ್ತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು, ಒಂದು ಚಿಕ್ಕದಾಗಿ ಒಂದು ಸ್ಟಡಿ ಯೂನಿಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ. ವಾರ್ಡ್ರೋಬ್ಸ್ ಆಗಿರ್ಬೋದು, A to Z fan fitup ಆಗಿರ್ಬೋದು, ಎಲ್ಲ ಕನ್ವೀನಿಯಂಟ್ ಇರೋಂಥ ಈ ಪ್ರಾಪರ್ಟಿ ನಿಮಗೆ ಕಂಪ್ಲೀಟ್ ಆಗಿ ಸೇಲಿಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಾರ್ಡ್ರೋಬಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಕಾಟಲ್ಲಿ ನಿಮಗೆ ಇಲ್ಲೂ ಕೂಡ ಸ್ಟೋರೇಜ್ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಸ್ಟೋರೇಜ್ ಇದೆ ಅಂತ. ಮೂರು ಇದರಲ್ಲೂ ಕೂಡ ಈ ಥರ ಸ್ಟೋರೇಜ್ ಇದೆ ಅಂತ ಮನೆ. ಬನ್ನಿ, ಅಟ್ಯಾಚ್ ಬಾತ್ರೂಮ್ ತೋರಿಸ್ಕೊಡ್ತಾ ಇದ್ದಾರೆ ವಿತ್ ಶಿಂಕ್ ಆಗಿರ್ಬೋದು. ಎಲ್ಲ ಫಿಟಪ್ ಬಂದ್ಬಿಟ್ಟು ನಿಮಗೆ ಜಾಗ್ವಾರ್ ಆಗಿರುತ್ತದೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ. ನೋಡಿದ್ರಲ್ಲ ಗೈಸ್, ಆಲ್ಮೋಸ್ಟ್ ಈ ಮನೆ ಕಂಪ್ಲೀಟ್ ಆಗಿ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಈ ಮನೆ ಕಂಪ್ಲೀಟ್ ಆಗಿ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿದ್ರಲ್ಲ, ಒಳಗಡೆ ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಔಟ್ ಸೈಡ್ ಒಂದ್ಸತಿ ವ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ. ಬನ್ನಿ, ಮೇಲ್ಗಡೆ ಹೋಗಿ ನಿಮಗೆ ಏನೇನು ಪ್ರೊವೈಡ್ ಮಾಡಿದಾರೆ ಅಂತ ತಿಳಿಸಿ ತಿಳಿಸಿ ನಿಮಗೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಕಂಪ್ಲೀಟ್ ಆಗಿ ಇನ್ಫಾರ್ಮೇಷನ್ ಆಗಿರುತ್ತೆ ಅಂತ ತಿಳ್- ಅನ್ಕೊಂತೀನಿ. ಬನ್ನಿ, ಈಗ ಮೇಲ್ಗಡೆ ಹೋಗೋಣ.
ಗೈಸ್, ಈಗ ನೋಡ್ತಾ ಇರ್ಬೋದು, ಆರ್ ಸಿ ಸಿ ಮೇಲೆ ಬಂದಿದ್ದೀನಿ. ಎಲ್ಲ ನಿಮಗೆ ಪಿಲ್ಲರ್ಸ್ ಥ್ರೂ ಈ ಹೌಸ್ ಆಗಿರುತ್ತದೆ. ನಿಮಗೆ ಈ ಮನೆಗೆ ಸೋಲಾರ್ ಪ್ರೊವೈಡ್ ಮಾಡಿದ್ದಾರೆ. ಅದೇ ಥರ ಇದು ರೂಮ್ ನೋಡ್ತಾ ಇದ್ದಾರಲ್ಲ, ಒಂದು ಚಿಕ್ಕದಾಗಿ ಸ್ಟೋರೇಜ್ ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಗೈಸ್. ಯಾವ ಥರ ಇದೆ ಮನೆನ ಕಮೆಂಟಾಗಿ ತಿಳಿಸಿ ಅಂತ ಹೇಳ್ತಾ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿಂದ ಮೇಲ್ಗಡೆಯಿಂದ ವ್ಯೂ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಗೈಸ್ ಯಾವ ಥರ ಇದೆ ಅಕ್ಕಪಕ್ಕ ಎಲ್ಲ ಮನೆಗಳು. ಇದೇ ಬುದಾಳ್ ರೋಡು, ಇದೇ ಬುದಾಳ್ ರೋಡು ಗೈಸ್. ನೋಡ್ತಾ ಇರ್ಬೋದು ಎಷ್ಟಕ್ಕೊಂದು ಮನೆ ಆಗಿದೆ, ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ.
ಕಂಪ್ಲೀಟ್ ಆಗಿ ವ್ಯೂ ಮಾಡಿ ತೋರಿಸ್ಕೊಟ್ಟಿದ್ದೀನಿ ಗೈಸ್. ಯಾರನ್ನ ಇಂಟ್ರೆಸ್ಟ್ ಇದ್ದವರು ಡಿಸ್ಕ್ರಿಪ್ಷನಲ್ಲಿ ಕೂಡ ನಂಬರ್ ಕೊಟ್ಟಿರ್ತೀನಿ, ಆದರೂ ಕೂಡ ಮಾಡಿ ನಿಮಗೆ ಎಕ್ಸಾಕ್ಟ್ ಐಡಿಯಾ ಬರುತ್ತೆ ಅಂತ ತಿಳಿಸ್ಕೊಡ್ತಾ, ಈ ಮನೆ ಹೇಗಿದೆ ಅಂತ ಕಮೆಂಟಾಗಿ ತಿಳಿಸಿ. ಅದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್. ಗೈಸ್ ಬಾಯ್.